ಈಗ ಜಸ್ಟಿಸ್ ಕುನ್ಹಾ ವರದಿ ಆಧಾರದ ಮೇಲೆ ಹಲವಾರು ರೀತಿಯ ಕ್ರಮಗಳು ಆಗ್ತಕ್ಕಂಥದ್ದು ಅನಿವಾರ್ಯ. ಯಾಕೆಂದ್ರೆ ಅವರ ಒಂದು ಅಬ್ಸರ್ವೇಷನ್ಸ್ ಏನಿದೆ, ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರ ಆಗಿದೆ, ದೊಡ್ಡ ಪ್ರಮಾಣದಲ್ಲಿ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಆಗಿದೆ, ಅನೇಕ ಕೆಲವು ಕಡೆ ಅನಾವಶ್ಯಕವಾಗಿ ಬಹಳ ದೊಡ್ಡ ಹೆಚ್ಚಿನ ಬೆಲೆಯನ್ನು ಕೊಟ್ಟು ಖರೀದಿ ಮಾಡಿರತಕ್ಕಂಥದ್ದು, ಕೆಲವು ಕಡೆ ಬೋಗಸ್ ಕಂಪನಿಗಳಿಗೆ ಆರ್ಡರ್ಗಳು ಕೊಟ್ಟಿರುವಂಥದ್ದು, ಕೆಲವು ಕಡೆ ಬೇರೆ ಬೇರೆ ಪ್ರೊಸೀಜರ್ ಲ್ಯಾಪ್ಸಸ್ ಆಗಿರುವಂಥದ್ದು, ಹಲವಾರು ವಿಚಾರಗಳಿದೆ. ಅದರಿಂದ ಅದನ್ನ ಕಾನೂನಿನ ಪ್ರಕಾರ ಏನು ಕ್ರಮಗಳು ತಗೊಳ್ಬೇಕು ಅದು ತಗೊಳ್ಳೇಬೇಕಾಗ್ತದೆ. ಆ ಆಧಾರದ ಮೇಲೆ ಇದು ಒಂದು FIR ಈಗ ರಿಜಿಸ್ಟರ್ ಆಗಿದೆ ಮೆಡಿಕಲ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದ. ಎಲ್ಲೆಲ್ಲಿ ಯಾರ್ಯಾರು ಈ ತನಿಖೆಯಲ್ಲಿ ಎಲ್ಲಿ ತಪ್ಪಾಗಿದೆ ಅವರಿಗೆ ಶಿಕ್ಷೆ ಆಗ್ತಕ್ಕಂಥದ್ದಕ್ಕೆ ಈ ಒಂದು FIR ಈಗ ರಿಜಿಸ್ಟರ್ ಆಗಿದೆ. SIT ರಚನೆ ಮಾಡಬೇಕು ಅಂತ ಇದೆ. ಈಗಾಗಲೇ ಅದು ನಮ್ಮ ಕ್ಯಾಬಿನೆಟ್ ನಲ್ಲಿ ತೀರ್ಮಾನ ಆಗಿತ್ತು ಹಿಂದೆ. ಈಗ ಈ FIR ಗಳು ರಿಜಿಸ್ಟರ್ ಆಗ್ತದೆ. ಅದು ನಂತರ ಹೋಮ್ ಡಿಪಾರ್ಟ್ಮೆಂಟ್ ತೀರ್ಮಾನ ಮಾಡಬೇಕು, ಸರ್ಕಾರ ತೀರ್ಮಾನ ಮಾಡಬೇಕು. ಯಾಕಂದ್ರೆ ಬೇರೆ ಬೇರೆ ಹಲವಾರು FIR ಗಳಿಗೆಲ್ಲ ರಿಜಿಸ್ಟರ್ ಆಗಿ ಪ್ರಾರಂಭ ಆಗ್ತದೆ. ಆ FIR ಆಧಾರದ ಮೇಲೆ ಎಲ್ಲವನ್ನು ಕೂಡ ಒಗ್ಗೂಡಿಸಿ ಒಂದು ತನಿಖಾ ತಂಡ ಕೊಟ್ರೆ ಒಳ್ಳೇದಾಗ್ಬೋದು ಅಂತ ನಮ್ಮ ಅಭಿಪ್ರಾಯ. ಆದ್ರಿಂದ SIT ರಚನೆ ಮಾಡಿದ್ರೆ ಬಹುಶಃ ತನಿಖೆ ಸರಿಯಾದ ರೀತಿಯಲ್ಲಿ ನಡೆಸ್ತಕ್ಕಂಥದ್ದಕ್ಕೆ ಅದು ಅವಕಾಶ ಆಗ್ತದೆ.